ಬಂಧುಗಳೇ ನಮಸ್ಕಾರ. ನಾನೀಗ ಬಾಗಲಕೋಟೆ ಜಿಲ್ಲೆಯ ಬೀಳಿಗೆಯ ಊರಿನಲ್ಲಿದ್ದೇನೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಬೀಳಗಿ ಈ ನಾಡಿಗೆ ಅನೇಕ ಮಹನೀಯರನ್ನು ಕೊಟ್ಟಂತಹ ಪುಣ್ಯಸ್ಥಳ. ಅದು ಇತಿಹಾಸ ಆಗಿರ್ಬೋದು, ಸಾಹಿತ್ಯಿಕವಾಗ್ಬೋದು, ಸಾಂಸ್ಕೃತಿಕವಾಗಿ ಕಲಾವಿದರ ದೃಷ್ಟಿಯಲ್ಲೂ ಸಹ ಅನೇಕ ಮಹನೀಯರನ್ನು ಕೊಟ್ಟಂತಹ ಪುಣ್ಯಭೂಮಿ ಈ ಬೀಳಿಗೆಯಲ್ಲಿ ಇವತ್ತು ನಾನಿದ್ದೇನೆ. ಐತಿಹಾಸಿಕವಾಗಿ ಭಾಳ ಮಹತ್ವವನ್ನು ಪಡೆದಂತಹ ಬೀಳಗಿ ಊರಿನಲ್ಲಿ ಅನೇಕ ಮಹನೀಯರು ಹುಟ್ಟಿ ಈ ನಾಡಿಗೆ, ಈ ದೇಶಕ್ಕೆ ಕೀರ್ತಿಯನ್ನು, ಹೆಸರನ್ನು ತಂದಂಥವರು. ಅವರಲ್ಲಿ ಒಂದಿಷ್ಟು ಮಂದಿ ಹೆಸರನ್ನು ನಿಮಗೆ ಆರಂಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. 1950ರ ದಶಕದಲ್ಲಿ ಭಾರತೀಯ ಚಿತ್ರರಂಗ ಹಾಗೂ ರಂಗಭೂಮಿಯಲ್ಲಿ ಅಪ್ರತಿಮ ಗಾಯಕಿಯರಾಗಿ, ನಟಿಯರಾಗಿ ಹೆಸರಾದವರು ಅಮೀರ್ಬಾಯಿ ಕರ್ನಾಟಕಿ ಹಾಗೂ ಗೋರ್ಜಾನ್ ಕರ್ನಾಟಕಿ ಇವರು ಇಲ್ಲಿಯವರೇ. ಮಹಾನ್ ನಾಟಕಕಾರರಾದ ಕಂದಗಲ್ ಹನುಮಂತರಾಯರು, ನಟರಾದ ಮಧುರಾಜ್ ಉಮರ್ಜಿ, ಶ್ರೇಷ್ಠ ಕೃಷಿ ಹಾಗೂ ಅರ್ಥಶಾಸ್ತ್ರಜ್ಞ ಡಾಕ್ಟರ್ SP Patil, ಮಹಾನ್ ಕಾದಂಬರಿಕಾರ ಕೃಷ್ಣಮೂರ್ತಿ ಪುರಾಣಿಕ್, ನೇತ್ರದಾನಿಯೆಂದೇ ವಿಶ್ವವಿಖ್ಯಾತರಾದ ಡಾಕ್ಟರ್ MC Modi, ಜನಪದ ಪಶುವೈದ್ಯ ಸಿದ್ದಪ್ಪ ಬೀದರಿ, ಹೀಗೆ ಅನೇಕ ಮಹನೀಯರ ಪಟ್ಟಿ ಬೀಳಿಗೆಯಲ್ಲಿ ಬೆಳೆಯುತ್ತಲೇ ಹೋಗುತ್ತದೆ. ಬೀಳಿಗೆಯಲ್ಲಿ ಹುಟ್ಟಿ ಬೆಳೆದು ತಮ್ಮದೇ ಆದ ಸಾಧನೆ ಮಾಡಿದ ಅನೇಕ ಹೆಸರುಗಳಲ್ಲಿ ಸನಾದಿ ಅಪ್ಪಣ್ಣ ಎನ್ನುವಂಥ ಹೆಸರನ್ನು ನೀವೆಲ್ಲ ಕೇಳೇ ಇರ್ತೀರಿ. 1977ರಲ್ಲಿ ವರನಟ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಸನಾದಿ ಅಪ್ಪಣ್ಣ ಚಲನಚಿತ್ರ ಬಹಳ ಹೆಸರುವಾಸಿಯಾದಂತಹ ಚಲನಚಿತ್ರ. ಆ ಚಿತ್ರದ ನಾಯಕ ಸನಾದಿ ಅಪ್ಪಣ್ಣ ಇದೇ ಬೀಳಿಗೆಯವರು. ಮಹಾನ್ ಕಾದಂಬರಿಕಾರ ಕೃಷ್ಣಮೂರ್ತಿ ಪುರಾಣಿಕ್ ಅವರ ಹುಟ್ಟಿದ್ದು ಸಹ ಬೆಳೆದಿದ್ದು ಸಹ ಇದೇ ಬೀಳಿಗೆ. ಆದ್ದರಿಂದ ಅವರೇ ಬರೆದಂಥ ಒಂದು ಕಾದಂಬರಿ ಸನಾದಿ ಅಪ್ಪಣ್ಣ. ಆ ಕಾದಂಬರಿ ಆಧಾರಿತ ಚಿತ್ರವನ್ನು 1972ರಲ್ಲಿ ತೆರೆಗೆ ತರ್ತಾರೆ. ಕನ್ನಡದ ಕಣ್ಮಣಿ ಮಹಾನ್ ನಟ ಡಾಕ್ಟರ್ ರಾಜ್ಕುಮಾರ್ ಸನಾದಿ ಅಪ್ಪಣ್ಣದಲ್ಲಿ ಮುಖ್ಯ ಪಾತ್ರದಲ್ಲಿ, ಅಂದರೆ ಸನಾದಿ ಅಪ್ಪಣ್ಣನ ಪಾತ್ರದಲ್ಲಿ ಅಭಿನಯಿಸಿ ಒಂದು ದೊಡ್ಡ ದಾಖಲೆಯ ನಿರ್ಮಾಣವನ್ನು ಮಾಡ್ತಾರೆ. ಸನಾದಿ ಅಪ್ಪಣ್ಣ ಚಿತ್ರದ ಮೂಲಕ ನಿಮ್ಮ ನಮ್ಮೆಲ್ಲರ ಜನಮನದಲ್ಲಿ ಶಾಶ್ವತವಾಗಿ ಉಳಿದ ಶಹನಾಯಿ ಮಹಾನ್ ಕಲಾವಿದ ಅಪ್ಪಣ್ಣನವರ ಬಗ್ಗೆ ತಿಳಿದುಕೊಳ್ಳಿಕ್ಕೆ ಈಗ ಬೀಳಿಗೆಯಲ್ಲಿದ್ದೇವೆ. ನಿಮಗೆ ಆರಂಭದಲ್ಲಿ ನಾನು ಬೀಳಿಗೆಯಲ್ಲಿರುವಂತಹ ಬೀಳಿಗೆಯ ರುದ್ರಭೂಮಿಯಲ್ಲಿರುವ ಸನಾದಿ ಅಪ್ಪಣ್ಣನವರ ಸಮಾಧಿ ಸ್ಥಳಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗುವಂಥ ಪ್ರಯತ್ನ ಮಾಡ್ತೀನಿ. ಇಲ್ಲಿ ನಮಗೆ ಸನಾದಿ ಅಪ್ಪಣ್ಣನವರ ವಂಶಸ್ಥರಾದ ಬಸವರಾಜ ಭಜಂತ್ರಿ ಅವರಿದ್ದಾರೆ. ಅವರನ್ನು ಭೇಟಿಯಾಗೋಣ. ಅವರು ಸನಾದಿ ಅಪ್ಪಣ್ಣವರ ಸಮಾಧಿಯನ್ನು ಮತ್ತು ಅವರ ಸಂಬಂಧಿಕರ ಸಮಾಧಿಯನ್ನು ತೋರಿಸ್ತಾರೆ. ಜೊತೆಗೆ ಸನಾದಿ ಅಪ್ಪಣ್ಣನವರ ಕುರಿತು ಒಂದಿಷ್ಟು ಕಥೆಯನ್ನು ನಮಗೆ ಹೇಳಲಿದ್ದಾರೆ. ಈ ಸಮಾಧಿ ಸ್ಥಳವನ್ನು ನೋಡೋಣ. ಆನಂತರ ಬಸವರಾಜ್ ಭಜಂತ್ರಿ ಅವ್ರ ಜೊತೆ ಅವರ ಮನೆಗೆ ಹೋಗಿ ಸನಾದಿ ಅಪ್ಪಣ್ಣನವರು ಇದ್ದಂಥ ಮನೆಯನ್ನು ನೋಡೋಣ. ಜೊತೆಗೆ ಬಸವರಾಜ್ ಭಜಂತ್ರಿ ಅವರ ಮೂಲಕ ಸನಾದಿ ಅಪ್ಪಣ್ಣನವರ ವಾಸ್ತವ ಜೀವನದ ಒಂದಿಷ್ಟು ಕಥೆಯನ್ನು ಕೇಳೋಣ. ಸ್ನೇಹಿತರೆ, ನಾವೀಗ ಸನಾದಿ ಅಪ್ಪಣ್ಣನವರ ಸಮಾಧಿ ಸ್ಥಳದಲ್ಲಿದ್ದೀವಿ. ಈಗ ನನ್ನ ಜೊತೆ ಇದ್ದಾರೆ ಸನಾದಿ ಅಪ್ಪಣ್ಣನವರ ವಂಶಸ್ಥರಾದ ಬಸವರಾಜ ಭಜಂತ್ರಿ ಅವರು. ಬಸವರಾಜ ಭಜಂತ್ರಿ ಅವರು ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ನಾಡಿನ ದೊಡ್ಡ ಶಹನಾಯಿ ಕಲಾವಿದರು. ದೇಶ ವಿದೇಶಗಳಲ್ಲಿ ಅನೇಕ ಶಹನಾಯಿ ಕಾರ್ಯಕ್ರಮಗಳನ್ನು ಕೊಂಟತ್ತವರು. ಅವರಿಗೆ ಈ ಸಂಚಿಕೆಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ.
ನಮಸ್ಕಾರ.
ಇದು ಸನಾದಿ ಅಪ್ಪಣ್ಣವರ ಸಮಾಧಿ ಸ್ಥಳ.
ಸಮಾಧಿ ಸ್ಥಳ ರೀ.
ಹಾಂ.
ಹ್ಞೂ ರೀ. ಇಲ್ಲೇ ಅವರನ್ನು ಈ ಕಡೆ ಇದ್ದದ್ದು ಅವ್ರ ಮೊಮ್ಮಗ, ಆ ಕಡೆ ಏನು ಹೂವು ಹಾಕಿವಲ್ರಿ, ಅದು ಸನಾದಿ ಅಪ್ಪಣ್ಣನವ್ರದ್ದು.
ಹಾಂ.
ಆ ಕಡೆ ಸನಾದಿ ಅಪ್ಪಣ್ಣನವ್ರ ಪತ್ನಿಯದು ಆ ಕಡೆ ಇದ್ದಿದ್ರಿ. ಇವರು ಇದು ಒಟ್ಟು ಸ್ಥಳ, ಸಮಾಧಿ ಸ್ಥಳ ನಮ್ಮ ಕೊರವರ ಜಾಗ ಇದ್ದದ್ರಿ ಇದು ಒಟ್ಟು.
ನೀವು ಕೊರವರ ಸಮಾಜಕ್ಕೆ ಸಂಬಂಧಪಟ್ಟಿದ್ದ
ಸಮಾಧಿಗೆ ಸಂಬಂಧಪಟ್ಟದ್ರಿ ಇಲ್ಲೇ ಇದೇ ಜಾಗ.
ಈ ಜಾಗ ಇದು. ಹಾಂ ಹಾಂ.
ನಾವು ಏನಪ್ಪ ಅಂತಂದ್ರೆ ಸುಡಬೇಕಾದ್ರೆ ಅಗ್ನಿ ಸ್ಪರ್ಶ ಮಾಡೋ ಕಾರ್ಯಕ್ರಮ ಇದ್ರಿ, ಈ ಕಡೆ ಹುಗಿಯುವ ಕಾರ್ಯಕ್ರಮ.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ನಮ್ಮ ಸ್ಥಳಕ್ಕೆ, ನಮ್ಮ ಜನಾಂಗಕ್ಕೆ ಇದನ್ನು ಕೊಟ್ಟಿದ್ರಿ. ಅಲ್ಲಿವರೆಗೆ ಐತ್ರಿ ಇದು ಎಷ್ಟು ಜಾಗ ರೀ.
ಹ್ಞೂ ಹ್ಞೂ
ಮತ್ತು ಇವರು ಸನಾದಿ ಅಪ್ಪಣ್ಣನವರು, ಅವ್ರ ಮೊಮ್ಮಗ, ಅವ್ರ ಮನೆಯವರು. ಆ ಕಡೆ ನಮ್ಮ ದೊಡ್ಡಪ್ಪನವರು, ಅವನು ಮೊಮ್ಮಗ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಅವ್ರ ಹೆಂಡತಿ ಲಗ್ಮವ್ವ ಅಂತ. ಅದ್ರ ಮಗ್ಗಲ್ಕ ಅವರು ತೀರ್ಕೊಂಡಾಗ ಏನೈತೆ ನೋಡು, ಅವ್ರದ್ದು ಅದು ಯಾರು ಮಾಡೋರು ಇಲ್ಲ, ಅಲ್ಲಿಗೆ ಮುಗಿತ್ರಿ ಅದು ಹನುಮಂತಂದು ಅವನ ಸಮಾಧಿ ಮನೆ.
ಹ್ಞೂ ಹ್ಞೂ. ಇದು ಅಪ್ಪಣ್ಣವರ ಸಮಾಧಿ ಅಂದಂಗೆ ಐತಿ.
ಹ್ಞೂ ರೀ, ಅಪ್ಪಣ್ಣನವ್ರ ಸಮಾಧಿ ರೀ.
ಇಲ್ಲಿ ಬರೆದಿದ್ದಾರೆ ಸರ್, ಶ್ರೀ ಅಪ್ಪಣ್ಣ,
ಹಾಂ ಹಾಂ ನಮ್ಮ ಹಾಂ ಅವ್ರ ಮಗನೇ ಹನುಮಂತ ಹಾಕಿದ್ರಿ.
ಶ್ರೀ ಅಪ್ಪಣ್ಣ ಪ ವಾಲ್ಗದ್.
ಹಾಂ ಹಾಂ, ಅಪ್ಪನಪ್ಪ.
ಅಪ್ಪಣ್ಣಪ್ಪ. ಓಕೆ, ಅಪ್ಪಣ್ಣಪ್ಪ ವಾಲ್ಗದ್, ಜನನ 1873, ಮರಣ 1945.
ಹಾಂ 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 45.
ಅಂದರೆ 1873ರಲ್ಲಿ 76ರಲ್ಲಿ ಹುಟ್ಟುತ್ತಾರೆ, 1945ರಲ್ಲಿ ತೀರ್ಕೋತಾರೆ ಅಂದಂಗೆ ಆಯಿತು.
ಹ್ಞೂ ರೀ, ತೀರ್ಕೋತಾರೆ.
ಓಕೆ, ಅಂದರೆ ವಾಲ್ಗದ್ ಅಂತಂದರೆ ನಿಮ್ಮ
ಇವರು ವಾಲ್ಗದ ಅಂತ ಹೇಳಿ ಇಟ್ಕೊಂಡಾರ್ರಿ.
ಹಾಂ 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 ಓಕೆ ಓಕೆ ಹಾಂ ಹ್ಞೂ ಹ್ಞೂ
ಮೊದಲ ನಾವೆಲ್ಲ ಕೊರವರೇ, ಕೊರವರ ಅಂತೇಳಿ ಕರಿತಿದ್ರು. ನಮ್ಮ ಇಲ್ಲೆಲ್ಲ ಭಾಗದಾಗ ಸನಾದಿಯವ್ರು ಸನಾದಿಯವ್ರು ಅಂತೇಳಿ ನಮಗೆ ಎಲ್ಲರೂ ಗೌರವ ಕೊಟ್ಟು ಮಾತಾಡ್ತಿದ್ರು ಅವಾಗ ನಮ್ಮ ಅಜ್ಜನ ಕಾಲಕ್ಕೆ.
ಹ್ಞೂ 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 ಹ್ಞೂ
ಮತ್ತು ಈಗಲೂ ನಮ್ಮ ಓಣ್ಯಾಗ ಎಲ್ಲ ಸನಾದಿಯವ್ರು ಅಂತಾರೆ ರೀ ನಮ್ಗೆ.
ಸನಾದೇವ್ ಅಂತಾನೆ. ಓಕೆ.
ಹಾಂ ರೀ, ಸನಾದಿಯವ್ರದ ಮನೆ ಅಂಥೇಳಿ ಹೇಳ್ತಾರೆ ರೀ. ಈ ರೀತಿ ನಮಗೆ ಅಡ್ ನಾಮ ಬಂದಿದ್ರಿ ಅದು. ನಮ್ಮದು ಜಾತಿ ಕೊರವರ್ದು, ಕೊರೂರು ಕೊರೂರು ಹಾಗೆ ಈಗಲೂ ಐತ್ರಿ ಕೊರೂರು ಅಂತ ಹೇಳಿ ತಿಳ್ಕೊಂಡ್ರೆ.
ಹ್ಞೂ ಇದು ಅಪ್ಪಣ್ಣವರ ಸಮಾಧಿ.
ಹಾಂ ರೀ, ಅವರ ಹೆಂಡತಿ ಪೀರವ್ವ.
ಇದು
ಹಾಂ ರೀ,
ಪೀರವ್ವ ದೇವಿ ವಾಲ್ಗದ್, ಸನಾದಿ ಅಪ್ಪಣ್ಣನ ಸತಿಯು ಸಹ ನೆನಪು ನೀತಿಯಿಂದ ಬಾಳಿ ಬಾಳಿ
ವಾಲ್ಗದ. ಹಾಂ, ಸತಿಯು. ಹಾಂ ಹಾಂ, ಸುನೀತಿಯಿಂದ ಬಾಳೆ. ಹಾಂ ರೀ,
ಏಳು
ಹಾಂ ರೀ, 7 ಮಕ್ಕಳು.
ಮಕ್ಕಳ ಹಡೆದವರು.
ಹಂಗೆ ಲೆಕ್ಕ ಕೇಳಿದ್ರೆ 8 ಮಂದಿ ಆಗ್ತಾರೆ ರೀ.
ಹಾಂ ರೀ, ಹಾಂ
ಹಾಂ, 8 ಮಂದಿ ರೀ ಅವರು, 7 ಮಂದಿ ಅಂತೇಳಿ ಬರ್ದ ನಾವು.
ಹಾಂ
ಅಂದ್ರೆ ಒಬ್ಬ ಹುಡುಗ ಸಣ್ಣ ಏಕದಮ್ ಹುಟ್ಟಿದ ಕೂಡಲೇ ಸತ್ತಾನಲ್ಲ, ಅದಕ್ಕೆ ಹುಟ್ಟಿದ ಅಂದರೂ ಒಂದು ತಿಂಗಳ ಮೇಲೆ ಸತ್ತಾನ ಬಿಡ್ರಿ ಅವ.
ಹಾಂ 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 ಸತ್ತಾನ. ಓಕೆ ಓಕೆ.
ಒಟ್ಟ 2 ಗಂಡು ಮಕ್ಕಳು, 6 ಮಂದಿ ಹೆಣ್ಣು ಮಕ್ಕಳು ರೀ.
ಇದರಲ್ಲಿ ಪೀರವ್ವ ದೇವಿ ವಾಲ್ಗದ್ ಸನಾದಿ ಅಪ್ಪಣ್ಣನ ಸತಿಯು ಸಹ ನೆನಪು ನೀತಿಯಿಂದ ಬಾಳಿ 7 ಮಕ್ಕಳ ಹಡೆದವರು.
ಹಾಂ ಹಾಂ ರೀ, ಹಾಂ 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 ಹಾಂ, ಹನುಮಂತ ರೀ.
ಹಿರೇಮಗ ಹನುಮಂತ. ಇನ್ಫ್ಲೂಯೆನ್ಸ್
ಇಂಪ್ಲೂಜ.
ಬೇನೆಯಲ್ಲಿ
ಹಾಂ, ಈ ಬೇನೆಯಲ್ಲಿ
ಇದೇನು ಡೇಟಾ ಇದು?
ಲಿಂಗೈಕ್ಯರಾದ್ರಂತ್ರಿ ಅವರು.
3 ಮತ್ತು
ಹಾಂ ಹಾಂ
ಮಡಿಯಲು ದುಃಖದಿಂದ ಪ್ರಾಣ ಬಿಟ್ಟರು.
ಹಾಂ, ಅದ ರೀ, ಇನ್ಫ್ಲೂಯೆಂಜಾದಲ್ಲಿ ಅವರು ಇದು ಏನಪ್ಪ ಅಂತಂದ್ರೆ ತೀರ್ಕೊಂಡ್ರಂತ್ರಿ ಅವರು.
ಹಾಂ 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 ಹ್ಞೂ
ಮಡದಿ, ಅಪ್ಪನನ್ನ ಮಡದಿ ಏನೈತಿ ನೋಡ್ದು ಮಡಿದ್ರಂತ ಅವರು.
ಹ್ಞೂ ಹ್ಞೂ ಸೊ ಇದು ಇವರು ಪೀರವ್ವ ಇನ್ಫ್ಲೂಯೆನ್ಸ್ ರೋಗದ ಕಾಯಿಲೆಯಿಂದ ಅವ್ರು ತೀರ್ಕೋತಾರ.
ಹಾಂ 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 ಹಾಂ, ತೀರ್ಕೊತಾರೆ.
ಸೊ ಅಪ್ಪನಿಗೆ 7 ಜನ.
ಅಪ್ಪನಿಗೆ 7 ಜನ ಅಲ್ರಿ.
ಹಾಂ
ಹಾಂ ಹಾಂ ಹಾಂ, ಅವಂಗ ಇದು ಕರೆಕ್ಟ್ ರೀ.
ಹಾಂ
6 7 ಜನ ಹೆಣ್ಮಕ್ಳು ಅವಂಗ, ಗಂಡು ಮಕ್ಕಳು ಒಬ್ಬನೇ ರೀ.
ಹಾಂ ಗಂಡು ಮಕ್ಕಳಿಲ್ಲ, ಒಬ್ಬ.
ಅಪ್ಪಣ್ಣಗ 6 ಮಂದಿ ಹೆಣ್ಮಕ್ಳು, ಒಬ್ಬನೇ ಗಂಡು ಮಗ. ಅವ್ನು ತೀರ್ಕೊಂಡಿದ್ದು ಇದು ಐತೆ. ಹನುಮಂತ ಅದನಲ್ರಿ, ಈಗೀಗ ತೀರ್ಕೊಂಡನ್ರಿ ಅವ 80ರಾಗ, 1980ರಲ್ಲಿ ತೀರ್ಕೊಂಡನ್ರಿ.
ಹ್ಞೂ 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 ಓಕೆ ಓಕೆ ಓಕೆ.
6 ಮಂದಿನ ಕೊಟ್ಟ ಜಾಗ ಇಲ್ಲೇ ನಮ್ಮ ಜಮಖಂಡಿ ತಾಲೂಕ, ಮತ್ತೇನಪ್ಪ ಮಿರಾಜ, ಆ ನಂತರ ಇಲ್ಲಿ ಇದು
ಹ್ಞೂ ಹ್ಞೂ ಹ್ಞೂ
ಅಥಣಿ ಇಲ್ಲೇ ಇಲ್ಲೇ ಕೊಟ್ಟಿದ್ರಿ ಅವ್ರನ್ನ.
ಇಲ್ಲಿಲ್ಲೇ ಕೊಟ್ಟಿದ್ದಾರೆ. ಇದು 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 ಯಾರ್ದ್ರಿ?
ಇದು ಅವನ ಮಗನ್ ಮೊಮ್ಮಗಂದ್ರಿ ಇದು.
ಹನುಮಂತನ
ಹಾಂ, ಮೊಮ್ಮಗ, ಹನುಮಂತನ ಮಗ.
ಹಾಂ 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 ಹನುಮಂತನ ಮಗ.
ಹನುಮಂತನ ಮಗ ಸಕ್ರೆ ಹೈಸ್ಕೂಲ್ಗೆ ಕಲಿಯಾಕಿದ್ದಂತ್ರಿ ಅವನು.
ಹ್ಞೂ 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 ಹ್ಞೂ
ಏಡ್ತಕ್ಕಿದ್ದಾಗ ಅವಂಗ ಇದು ಜಡ್ಡ ಅಂದ್ರೆ ಏನು ಜ್ವರ, ಮಸ್ತಕ್ ಜ್ವರ ಏರಿ ಸತ್ತಂತ್ರಿ ಅವನ್ನ.
ಹ್ಞೂ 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 ಹ್ಞೂ
ಅಲ್ಲಿದಿಂದ ಅವಾಗ ನಮ್ಮ ಅಪ್ಪವ್ರದು ಬಂಡಿ ಒಳಗೆ ಹಾಕೊಂಡು ಬಂದು ಇಲ್ಲಿ ಇದು ಮಾಡ್ಯಾರ.
ಇಲ್ಲಿ ಮಾಡಿದ್ರು. ಓಕೆ.
ಹೌದು, ಮದುವೆ ಅವನ ಸಮಾಧಿ ಮಾಡಿದ್ರಿ ಇದು.
ಇದು ಲಘುಮವ್ವ ವಾಲ್ಗ
ಹಾಂ, ಸೊಸಿ ರೀ. ಈ ಹಾಂ ಮಡದಿ ಮಡದಿ ಇವರ ಅವ್ವ.
ಹನುಮಂತವರ ಮಾಡದೆ. ಓಕೆ. ಅವ್ವ. ಓಕೆ ಓಕೆ ಓಕೆ.
ಹಾಂ ರೀ.
ಈ ವಿಷ್ಟೇ ಸಮಾಧಿ ಈಗ ಸನಾದಿ ಅಪ್ಪಣ್ಣನವ್ರ ಸಂಬಂಧಪಟ್ಟ
ಅವ ಹನುಮಂತ ಇರುತನ ಇವೆಲ್ಲ ಅವರೇ ಮಾಡಿದ್ರಿ, ಅವರೇ ಮಾಡಿದ್ರಿ.
ಅವರೇ ಮಾಡಿದ್ರು. ಓಕೆ. ಹ್ಞೂ
ಇವರು ಏನೈತೆ ನೋಡ್ರಿ, ಇವ್ರದ್ದು ತೀರ್ಕೊಂಡು ಬಳಕ ಮತ್ತು ಅವ್ರ ನಂತರ ತೀರ್ಕೊಂಡ್ರಿ ಹನುಮಂತ ಅವ್ರು. ಅಲ್ಲೇ ಮಗ್ಲು ಮಾಡೈತ್ರಿ ಇಲ್ಲೇ, ಅವ್ರದ್ದು ಇಲ್ಲೇ ಮಗ್ಲು ಐತ್ರಿ.
ಹ್ಞೂ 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 ಬಟ್ ಅದು ಕಲ್ಗಿಲ್ಲಿ ಇಟ್ಟಿಲ್ಲ ಅದು.
ಆದ್ರೆ ಹಾಂ, ಕಲ್ಗಿಲ್ಲಿ ಇಟ್ಟಿಲ್ರಿ
ಓಕೆ.
ಹನುಮಂತಂದು ಇಲ್ಲೇ ರೀ. ಆನಂತರ ಇದು ಅಲ್ಲ ಸಾಬನ್ ಅಂತ ಹೇಳಿ ತಿಳ್ಕೊಂಡು ನಮ್ಮ ದೊಡ್ಡಪ್ಪ ರೀ ಅವ.
ದೊಡ್ಡಪ್ಪ.
ಹಾಂ
ಬಟ್ ಅಪ್ಪಣ್ಣವ್ರಿಗೆ ಸಂಬಂಧಪಟ್ಟ ಸಂಸಾರದಂದ್ರೆ
ಹಾಂ ಹಾಂ, ಬಾಬಣ್ಣನ ಅನ್ನ ಅಪ್ಪಣ್ಣನ ಅಣ್ಣನ ಮೊಮ್ಮಗ ರೀ ಅವ.
ಮೊಮ್ಮಗ. ಓಕೆ ಓಕೆ.
ಬಾಬಣ್ಣನ ಮೊಮ್ಮಗ ರೀ.
ಇದೇನು ಈ ಸ್ಮಶಾನವನ್ನು ಸ್ವಚ್ಛ ಮಾಡಬೇಕು ಅಥವಾ ಜೀರ್ಣೋದ್ಧಾರ ಮಾಡಬೇಕು, ಸ್ಮಾರಕ ಮಾಡ್ಬೇಕು ಅನ್ನೋಂಥದ್ದು ಏನಿಲ್ಲ.
ಹೌದ್ರಿ ಸರ, ಇದನ್ನೆಲ್ಲ ಸಾಕಷ್ಟು ಕಡೆ ಹೇಳಿದೀವಿ, ಆಫೀಸಿಗೆ ಕೊಟ್ಟಿದ್ವಿ, MLA ಅವ್ರಿಗೆ ಕೊಟ್ಟಿದ್ದೀವಿ, ಮತ್ತು ರಾಜ್ಯ ಮಟ್ಟದ ಇಲಾಖೆಗಳಿಗೂ ನಾವು ಕೊಟ್ಟಿದ್ದೀವಿ ರೀ.
ಹ್ಞೂ ಹ್ಞೂ.
ಏನು ಮಾಡ್ತೀವಿ ಅಂತ ಹೇಳ್ತಾರ, ಏನು ಮಾಡೋದಿಲ್ಲ ಬಿಡೋದಿಲ್ಲ.
ಈಗ ಅವ್ರ ಅಪ್ಪಣ್ಣನ ಮಗ ಹನುಮಂತು ಏನು ಮಾಡಿದ್ದೇನಿದೆ ಅದಷ್ಟೇ ಇದೆ.
ಹಾಂ, ಅದಷ್ಟೇ ರೀ.
ಇತ್ತೀಚೆಗೆ ಸರ್ಕಾರದಿಂದ ಸಂಘ ಸಂಸ್ಥೆಯಿಂದ
ಏನು ಯಾರೂ ನಮ್ಮ ಸಮಾಜದವ್ರು ಸಹಿತ ಇದಕ್ಕೆ ಕಣ್ತೆರಿಲ್ಲ.
ಹ್ಞೂ
ನಾವು ಪ್ರತಿ ವರ್ಷ ಏನೈತೆ ನೋಡ್ರಿ, 35 ವರ್ಷ ಆತ್ರಿ ಇವ್ರದ್ದು ಪುಣ್ಯ ಸ್ಮರಣೆ ಮಾಡ್ತೀವ್ರಿ ಸರ್.
ಹಾಂ ಹ್ಞೂ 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 ಹ್ಞೂ
ನಾ ಬಂದ ನಂತರ ನಾನು 1990ರಲ್ಲಿ ಸ್ಟಾರ್ಟ್ ಮಾಡಿದೆ ರೀ.
ಹ್ಞೂ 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 ಹ್ಞೂ
ಗೊತ್ತಾತ್ರಿ? 90ರಲ್ಲಿ ಸ್ಟಾರ್ಟ್ ಮಾಡಿ ಇಲ್ಲಿವರೆಗೆ ಈಗ ನಾಳೆ 6/9ಕ್ಕೆ ರೀ ಅವ್ರದ್ದು ಪುಣ್ಯಸ್ಮರಣೆ ರೀ.
ಹ್ಞೂ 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 ಹ್ಞೂ
ಈ ಸಲ ನಾವು ಏನು ಮಾಡೇನ್ರಿ, ಒಂದು ನಮ್ಮದೊಂದು ನನಗೂ ವಯಸ್ಸಾಗಿದ್ರೆ ನಮ್ಮಲ್ಲಿ ಆಗಿ ಹೋದಂಥ ಸಾಧಕರೇನದಾರಲ್ರಿ, ಎಲ್ಲರ ಹೆಸರ ಮೇಲೆ ಒಂದೊಂದು ಪ್ರಶಸ್ತಿ, ಒಂದು 10-15 ಪ್ರಶಸ್ತಿ ಹಾಕವ್ರಿ.
ಕೊಡ್ಬೇಕಂತ. ಹ್ಞೂ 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 ಹ್ಞೂ
ಹ್ಞೂ ರೀ. ಕೃಷ್ಣಮೂರ್ತಿ ಪುರಾಣಿಕರು, ಮಧ್ವಾಚಾರ್ಯರು, ಅಮೀರ್ಬಾಯಿ ಕರ್ನಾಟಕಿ, ಗೋರ್ಜನ್ ಕರ್ನಾಟಕಿ, ಅಮೀರ್ಬಾಯಿ ಕರ್ನಾಟಕಿ ಅವರಿಬ್ಬರು ಅಕ್ಕ ತಂಗಿರಿ.
ಗೋರ್ಜಾನ್ ಕರ್ನಾಟಕ, ಅಕ್ಕ ತಂಗಿ, ಅಕ್ಕ ತಂಗಿ ಅದು.
ಮತ್ತು ಸತ್ಯಕಾಮರು, ಆ ನಂತರ ಪಂಡ್ರಿನಾಥಾಚಾರ್ಯ ಗಲಗಲಿ, ಆ ನಂತರ ಕೃಷ್ಣಮೂರ್ತಿ ಅವರು, ಆ ನಂತರ ಮುಂದೆ NP ಪಾಟೀಲ್ರು, ಸೋಮನಗೌಡ್ರ ಪಾಟೀಲ್ರು, ಆ ನಂತರ ಇಲ್ಲೇನು ನಮ್ಮ ಸಾಧಕರು ಅದಾರಲ್ರಿ, ಸಿಂಧೂರ್ ಲಕ್ಷ್ಮಣ, ಅವಂದು ಇಲ್ಲಿ ಸಮಾಧಿ ಐತ್ರಿ.
ಹ್ಞೂ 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 ಓಕೆ
ಸಿಂಧೂರ್ ಲಕ್ಷ್ಮಣ ಇಲ್ಲಿ ಬೀಳಗಿ ಒಳಗೆ ಏನು ಆಗಿ ಹೋಗ್ಯಾರಲ್ಲ, ಅವ್ರ ಹೆಸರ ಮೇಲೆ ಒಂದೊಂದು ಪ್ರಶಸ್ತಿ ಅಂತೇಳಿ ಮಾಡಿದೀವಿ ರೀ.
ಓಕೆ.
ಈಗ ವಿಚಾರ ಮಾಡಿದೀವಿ ಒಬ್ಬರಿಗೆ ಒಂದು.
ನೀವು ಅಪ್ಪಣ್ಣನಿಗೆ ಯಾವ ರೀತಿ ಸಂಬಂಧ ಆಗ್ಬೇಕು? ಎಷ್ಟನೇ ತಲೆಮಾರು ನಿಮ್ಮದು?
ಈಗ ಅಪ್ಪಣ್ಣ ಅದಾರಲ್ರಿ, ಅವ್ರ ಅಣ್ಣನ ಮರಿ ಮೊಮ್ಮಕ್ಕಳು ನಾವು ರೀ.
ನೀವೆಲ್ಲ ನೀವೆಷ್ಟು, ಐದನೇ ತಲೆನಾ ನಾಲ್ಕನೇ?
ಹಾಂ, ನಾವು 4 ರೀ, ನಮ್ಮ ಮಗ 5ನೇ ತಲೆಮಾರು ರೀ.
ನೀವು ನಾಲ್ಕನೇ ತಲೆ. ಹ್ಞೂ ಹ್ಞೂ ಹ್ಞೂ
ಈಗ ಅವನೇ PhD ಮುಗಿಸ್ಯಾನ್ರಿ, ಪುಟ್ಟರಾಜ್ ಭಜಂತ್ರಿ ರೀ ಸಂಗೀತದೊಳಗೆ.
ಪುಟ್ಟರಾಜ್ ಭಜಂತ್ರಿ ಅವರು. ಹ್ಞೂ
ಈಗ ಇದ್ರಾಗ ಯೂನಿವರ್ಸಿಟಿ ಒಳಗೆ ಗೆಸ್ಟ್ ಲೆಕ್ಚರ್ ಅಂಥೇಳಿ 3 ವರ್ಷ ಆತ್ರಿ, ಅಲ್ಲೇ ಅದಾನ್ರಿ.
ಹ್ಞೂ
ಈಗ ಅವನ ಸೇವಾ ಮಾಡ್ತಾನೆ ರೀ. ಒಳ್ಳೆ ಗಾಯನ ಮತ್ತು <coughs> ಗಾಯನದ ಮೇಲೆ ತೊಗೊಂಡಾರ ಅವನ.
ಹ್ಞೂ ಹ್ಞೂ ಹ್ಞೂ
ಅವನು ಸುಮ್ಮನೆ ಸೈಡ್ ನಮ್ಮ ಉದ್ಯೋಗಲ್ಲ, ಶೆನಾಯಿ ನುಡಿಸ್ತಾನ, ಚಲೋ ನುಡಿಸ್ತಾನೆ ರೀ.
ಹ್ಞೂ ಹ್ಞೂ ಹ್ಞೂ
ಶೆನಾಯಿ, ತಬಲಾ, ಹಾರ್ಮೋನಿಯಮ್ಮು, ವಯಲಿನ್, ಗಾಯನ ಇಷ್ಟು ಇದ್ರ ಮೇಲೆ ಅವ ಇದು ಪಡೆದಾನ್ರಿ ಡಾಕ್ಟರೇಟ್.
ಹ್ಞೂ. ಈ ಊರಾಗಾದರೂ ಅಪ್ಪಣ್ಣ ಅವರಿದ್ದ ಮನೆ ಇದೆ, ಮನೆ ಅದ.
ಐತ್ರಿ, ಮನೆ ಐತ್ರಿ.
ಓಕೆ.
ಮತ್ತು ಇವ್ರ ಹೆಸ್ರ ಮೇಲೆ, ಪೀರವನ ಹೆಸ್ರ ಮೇಲೆ ಒಂದು ಗುಡಿ ಕಟ್ಸ್ಯಾರ ಅವರು, ಲಕ್ಷ್ಮೀ ದೇವಿ ಗುಡಿ, ಅಲ್ಲೇ ಮನೆ ಮಗ್ಗಲ್ ಕರೆ.
ಹೌದಾ? ಹಾಂ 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 ಹಾಂ.
ಈಗೆಲ್ಲ ಏನು ಮಾಡಿಬಿಟ್ರು ಇವರು, ಲಗಮೂನ ಮಕ್ಕಳು, ಹೆಣ್ಣು ಮಕ್ಕಳು.
ಹ್ಞೂ. ಈಗ ಅಪ್ಪಣ್ಣವ್ರಿಗೆ ಸಂಬಂಧಪಟ್ಟಾಗೆ ನೇರ ವಂಶಸ್ಥರು ಯಾರೂ ಇಲ್ಲ, ಎಲ್ಲ ಹೆಣ್ಮಕ್ಳೇ.
ಹಾಂ, ನೇರವಾಗಿದ್ರು ಹೆಣ್ಮಕ್ಳು ಇದ್ದರು, ಅವರು ಸತ್ತಾರ, ಅವರು ಯಾರು ಇಲ್ರಿ.
ಅವರು ಇದ್ದ, ಅವರು ಯಾರು ಯಾರೂ ಇಲ್ಲ.
ಒಬ್ಬ ದತ್ತಕ್ಕೆ ಮಾಡ್ಕೊಂಡಿದ್ರು, ಅವನು ಸತ್ವಾದ್ರಿ, ಅವನು ಇಲ್ರಿ, ಯಾರೂ ಇಲ್ರಿ.
ಹ್ಞೂ ಹ್ಞೂ.
ಈಗ ನಾವು ಇವರ ಅಣ್ಣನ ಮರಿ ಮೊಮ್ಮಕ್ಕಳ್ರಿ.
ಓಕೆ. ನೀವೇ ಅವರದನ್ನು ಪರಂಪರೆಯನ್ನು ಮುಂದುವರ್ಸ್ಕೊಂಡು.
ಹಾಂ, ಇವರಿಂದ ನಮ್ಮ ದೊಡ್ಡಪ್ಪ ಕಲ್ತ, ಅವರಿಂದ ನಾವು ಕಲ್ತೇವ್ರಿ.
ಹಾಂ. ಹ್ಞೂ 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 ಹ್ಞೂ.
ಅದನ್ನು ಹಂಗೆ ಮುಂದುವರ್ಸ್ಕೊಂಡು ಹೊಂಟೇವ್ರಿ ನಾವು.
ಓಕೆ. ಸೊ ಇದನ್ನು ಅಭಿವೃದ್ಧಿ ಮಾಡ್ಬೇಕಂತೇಳಿ ನೀವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀರಂದ.
ಈಗ ಒತ್ತಾಯ ಸಾಕಷ್ಟು ಕಡೆ ಮಾಡೀವ್ರಿ ಎಲ್ಲ.
ಓಕೆ.
ಈಗ ಹೇಳಿದ್ನಲ್ರಿ, ನಮ್ಮ ಪಂಚಾಯತಿ ಹಿಡ್ಕೊಂಡ ತಹಸೀಲ್ದಾರು, ಆ ನಂತರ ನಮ್ಮ ಶಾಸಕರು ಏನು ಹಂಗೆ ಮಾಡ್ತೀವಿ ಅಂತ ಹೇಳ್ತಾರೆ, ಏನೂ ಮಾಡೋದಿಲ್ರಿ.
ಹ್ಞೂ.
ಹಿಂಗಾಗಿ ನಾವು ಕೇಳಿ ಕೇಳಿ ಮತ್ತೆ ಮೊನ್ನೆ ಮೊನ್ನೆ ಒಂದು ಅರ್ಜಿ ಕೊಟ್ಟಿವ್ರಿ. ಈಗ ಅಲೆಮಾರಿ ನಿಗಮ ಅಂಥೇಳಿ ಆಗೈತ್ರಿ ನಮ್ಮ ಸಮಾಜದ, ಅವ್ರಿಗೆ ಕೊಟ್ಟಿವಿ, ಅವರು ಮಾಡ್ತೀವಿ ಅಂತಾರೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಯಾವಾಗ ಮಾಡಿದಾಗ ಕರೀರಿ.
ಕೊನೆ ಪಕ್ಷ ಹೊರಗೆ ನಿಮ್ಮ ರುದ್ರಭೂಮಿ ಹೊರಗಡೆ ಯಾರೋ ಸನಾದಿ ಅಪ್ಪಣ್ಣವರ ಸಮಾಧಿ ಇಲ್ಲಿದೆ ಅಂತ ಒಂದು ಬೋರ್ಡ್ ಬೇಕಾ ಹಾಕ್ಬೋದು, ಬಹುಶಃ ಅದು ಇಲ್ಲ, ಅದು ಇಲ್ಲ.
ಹೌದ್ರಿ, ಅದು ಇಲ್ಲ. ಈಗ ಇದೇ ಬೋರ್ಡ್ ನಾವು ಹಾಕಿದ್ರಿ.
ನೀವು ಹಾಕಿದ್ದು, ಇತ್ತೀಚೆಗೆ ಹಾಕಿದ್ದು ಬೋರ್ಡ್ ಅದು.
ಹಾಂ, ಇತ್ತೀಚೆಗೆ ಹಾಕಿದ್ರಿ. ಅಲ್ಲೊಂದು ಹಾಕಿದ್ದೀವು, ರೋಡ್ ರಿಪೇರಿಗೆ ತೆಗೆದು ಹೋಗ್ದಾರ್ರೆ.
ಹ್ಞೂ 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 ಹ್ಞೂ.
ಅಲ್ಲೆಟ್ಟ ಅಲ್ಲೂ ಐತ್ರಿ ಅದ. ಅದನ್ನ ತಂದ ಇದರ ನೀಟ್ ಒಂದು ಹಾಕ್ಬೇಕ್ರಿ ಅದನ್ನ ತಂದ.
ಸೊ ಸ್ನೇಹಿತರೆ, ಇದು ಸನಾದಿ ಅಪ್ಪಣ್ಣನವರ ಮಹಾನ್ ಕಲಾವಿದ ಸನಾದಿ ಅಪ್ಪಣ್ಣವರ ಸಮಾಧಿ ಸ್ಥಳ. ನಿಜಕ್ಕೂ ಬಹಳ ದುರಂತ ಅಂದರೆ ಅಂಥ ಒಂದು ಮಹಾನ್ ಕಲಾವಿದನಿಗೆ ಸಿಗಬೇಕಾದ ಮನ್ನಣೆ ಸಿಗ್ತಿಲ್ಲ ಅಂತ ಹೇಳಲಿಕ್ಕೆ ದೊಡ್ಡ ಸಾಕ್ಷಿ ಅವರ ಸಮಾಧಿಯ, ಅವರ ಕುಟುಂಬದ ಸಮಾಧಿಯ ಈ ಸ್ಥಳ. ಇನ್ನಾದರೂ ಸರ್ಕಾರ ಈ ಕಡೆ ಗಮನ ಹರಿಸಬೇಕು. ಸಂಬಂಧಪಟ್ಟವರು, ಜನಪ್ರತಿನಿಧಿಗಳು ಈ ಮಹಾನ್ ಕಲಾವಿದನ ಸಮಾಧಿ ಸ್ಥಳವನ್ನು ಒಂದು ಪ್ರೇಕ್ಷಣೀಯ ಸ್ಥಳ, ಸ್ಮಾರಕವನ್ನಾಗಿ ಮಾಡಬೇಕು. ಕನಿಷ್ಠ ಪಕ್ಷ ಬೀಳಿಗೆಯ ಈ ರುದ್ರಭೂಮಿಯ ಹೊರಭಾಗದಲ್ಲಿ ಸಹ ಸನಾದಿ ಅಪ್ಪಣ್ಣಂಥ ಮಹಾ ಕಲಾವಿದನ ಸಮಾಧಿ ಸ್ಥಳ ಇಲ್ಲಿದೆ ಅನ್ನುವಂಥ ಫಲಕವನ್ನಾದರೂ ಒಳಗೆ ಹಾಕಬೇಕು ಅನ್ನುವಂಥ ಆ ಮನೆತನದವರ ಒತ್ತಾಸೆ. ಜೊತೆಗೆ ನಮ್ಮ ಚಾನಲ್ ಪರವಾಗಿಯೂ ಸಹ ನಾವು ಸಂಬಂಧಪಟ್ಟವರಿಗೆ ಈ ಮನವಿಯನ್ನು ಮಾಡ್ಕೋತೀವಿ. ಬನ್ನಿ, ನಾವು ಇಲ್ಲಿಂದ ಬಸವರಾಜ್ ಭಜಂತ್ರಿಯವರ ಜೊತೆ ಸನಾದಿ ಅಪ್ಪಣ್ಣವರ ಮನೆಗೆ ಹೋಗೋಣ, ಬಸವರಾಜ್ ಭಜಂತ್ರಿಯವರ ಮನೆಗೆ ಹೋಗೋಣ. ಅಲ್ಲಿ ಸನಾದಿ ಅಪ್ಪಣ್ಣನವರ ಬದುಕಿನ ಬಗ್ಗೆ, ಆ ಬದುಕಿನಲ್ಲಿ ನಡೆದ ಅನೇಕ ವಿಶಿಷ್ಟ ಘಟನೆಗಳ ಬಗ್ಗೆ ಮತ್ತು ಚಲನಚಿತ್ರಕ್ಕೂ ಮತ್ತು ನಿಜವಾದ ಘಟನೆ, ನಿಜವಾದ ಅಪ್ಪಣ್ಣನವರ ಬದುಕಿಗೂ ಇರುವಂಥ ವ್ಯತ್ಯಾಸವನ್ನು ಇವೆಲ್ಲ ಕುರಿತು ಒಂದಿಷ್ಟು ಮಾಹಿತಿಯನ್ನು ನಾವು ಊರೊಳಗಡೆ ಇರುವಂತಹ ಸನಾದಿ ಅಪ್ಪಣ್ಣವರ ಮನೆಯ ಬಳಿ ಕೂತು ಒಂದಿಷ್ಟು ಮಾಹಿತಿಯನ್ನು ತೆಗೆದುಕೊಳ್ಳೋಣ.